ಈ ಮಂತ್ಲಿ ರಿಪೋರ್ಟ್ಗಳು ಕಲೆಕ್ಟ್ ಮಾಡ್ಕೊಂಡಿರ್ತೀರ ಗೊತ್ತಾ? ಸೊ ಸುಮಾರು ದಿನ ಹಿಂದೆ ಇದನ್ನು ಕಳಿಸ್ಕೊಟ್ಟಿದ್ದೆ ಕೆಲವರಿಗೆ. ಕೆಲವರೆಲ್ಲ Monthly Report ಮಾತ್ರ ತಗೋತಾ ಇರ್ತೀರ, ಈ ತಿಂಗಳು, ಮುಂದಿನ ತಿಂಗಳು, ಅಪ್ಕಮಿಂಗ್ ಮಂತ್ಸ್ ಆ ಥರ. ಸೊ ಆ ರೀತಿ ನಾನು ಕಳಿಸ್ದಾಗ ನೋಡಿ ಈ ರೀತಿ ಕೆಲವು ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ. ಅದರಲ್ಲಿ ಮೇಲ್ಗಡೆ ಇದೆಯಲ್ಲ, ಅದನ್ನು ಏನು ಇದನ್ನು ಉಪಯೋಗಿಸ್ಬೇಕಾ ಕೊಡಬೇಕಾ ಅಂತ ಕೇಳ್ತಿದ್ದೀರಾ. ಯಾವುದು ಈ ಬ್ಲೂ ಕಲರ್ ಇದೆಯಲ್ಲ ಇದು. ಸೊ ಇದು ನಿಮಗೆ ಇವತ್ತು ಆಸ್ಪೀಷಿಯಸ್ ಅಂದರೆ ನಿಮ್ಗೆ ಇವತ್ತು ಒಳ್ಳೇದು ಇದನ್ನು ಉಪಯೋಗಿಸೋದು ಅಂತ. ಅಥವಾ ಹಳದಿ ಬಣ್ಣದ ಇದು ಯಾವ್ದಾದ್ರು ಪಲ್ಸಸ್ ಅಂದರೆ ಕಾಳುಗಳು ಉಪಯೋಗಿಸೋದು, ತುಪ್ಪ, ಹಳದಿ ಬಣ್ಣದ ಹೂವು. ಸೊ ಹೂವು ಯಾರೂ ಉಪಯೋಗಿಸಲ್ಲ. ಫ್ರೇಗ್ರೆನ್ಸಲ್ಲಿ ಬಂದ್ಬಿಟ್ಟು ಅದು ಮಾಮೂಲಿ ಮಸ್ಕ್ ಸುಮಾರು ಬರುತ್ತಲ್ಲ ನಿಮಗೆ ಇದರಲ್ಲಿ ಬಾಡಿ ಫ್ರೇಗ್ರೆನ್ಸಸ್ಸಲ್ಲಿ ಅದನ್ನು. ಸೊ ಯಾವುದನ್ನು ಉಪಯೋಗಿಸ್ಬೇಕು ಯಾವುದನ್ನು ಉಪಯೋಗಿಸ್ಬಾರ್ದು ಅಂತ ಮೇಲ್ ಕೊಟ್ಟಿದ್ದೀವಿ. ಈಗ ಇದರಲ್ಲಿ ಡೌಟು ಏನು ಅಂತ ಅಂದ್ಬಿಟ್ಟು ಕೇಳಿದ್ರೆ ಅದು ನಂಗೆ ಮೆಸೇಜ್ ಮಾಡಿ ನಾನು ಹೇಳ್ತೇನೆ. ಈಗ ಮೆಟಲ್ ಕೊಟ್ಟಿದ್ದೀವಿ, ಮೆಟಲ್ ಏನು, ಗೋಲ್ಡು, ಬಾಡಿ ಪಾರ್ಟ್ ಏನು, ಬ್ರೈನು ಏನಂದರೆ ಬ್ರೈನ್ ಉಪಯೋಗಿಸೋದು ಯಾವ ಥರ, ಆ ಥರ ಅಲ್ಲ ಅದು. ಅದನ್ನೇ ಕೇಳಿ ನಾನು ಹೇಳ್ತೀನಿ. ಸ್ವಲ್ಪ ಅಡ್ವಾನ್ಸ್ಡ್ ವರ್ಷನ್ ಇದು. ಏನಕ್ಕೆ ಯಾರು ನಮಗೆ ಡೆವಲಪ್ ಮಾಡ್ತಿರೋರು ಇನ್ನೊಬ್ರಿಗೂ ಕೂಡ ಡೆವಲಪ್ ಮಾಡ್ತಿರಿದೆ ಸಾಫ್ಟ್ವೇರು. ಅವರಲ್ಲಿ ಇರೋ ಒಂದು ಆ್ಯಡ್ ಮಾಡಿದಂಥ ಸಾಫ್ಟ್ವೇರನ್ನೇ ಒಂದು ಆ್ಯಕ್ಸೆಸ್ ಇರೋದು ನಮಗೂ ಕೂಡ. ಏನಕ್ಕೆ ಸಾಫ್ಟ್ವೇರ್ ಕೇಳ್ತೀರಾ, ಬಟ್ ಇದೇನೆಂದರೆ ಇದು 3-4 ಮೆಥಡ್ ಮಿಕ್ಸ್ ಮಾಡಿ ಒಂದು ಸಾಫ್ಟ್ವೇರ್ ಚೆನ್ನಾಗಿತ್ತು, ಕ್ಲೀನಾಗಿತ್ತು ಇದು. ಮತ್ತು ರಿಪೋರ್ಟ್ಸ್ ಕೆಳಗಡೆನೂ ಕೂಡ ಕ್ಲೀನಾಗಿ ಕೊಡ್ತಾ ಹೋಗುತ್ತೆ. ಅಂದರೆ ಈಗ ಉದಾಹರಣೆಗೆ ನೋಡಿ, ಇದು ಕೊಟ್ಟಿದ್ದೀನಿ ಇಂಗ್ಲೀಷಲ್ಲಿದೆ, ನಾನು ಹೇಳ್ತೀನಿ. ಮಧ್ಯಾಹ್ನದವರೆಗೂ ಸ್ವಲ್ಪ ಯೋಚನೆ ಆಲೋಚನೆಗಳು ಜಾಸ್ತಿ ಇರುತ್ತೆ. ಅದಾದ ನಂತರ ನಿಮ್ಮ ಕೆಲಸದವರ ಜೊತೆ ನೀವೆಲ್ಲಿ ಕೆಲಸ ಮಾಡ್ತೀರಾ ಆಗ ಜಾಗದಲ್ಲಿ ಸಮಸ್ಯೆಗಳು ಉದ್ಭವ ಆಗೋ ಒಂದು ಸಂಭವ ಇರುತ್ತೆ. ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಸ್ ಇರುತ್ತೆ. ಎಲ್ಲನೇ ಯಾವುದ್ರ ಮೇಲೆ ಅಂತಂದರೆ ಡೇಟ್ ಆಫ್ ಬರ್ತ್ ಮೇಲೆ. ಈ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಇದಕ್ಕೆ ಈ ರಿಪೋರ್ಟ್ ಚೇಂಜ್ ಆಗುತ್ತಿದ್ದು. ಈ ರೀತಿ ಏನು ಮಾಡುತ್ತೆ ಅಂತಂದರೆ 1 2 3 4 ಆ ರೀತಿ ಕಂಟಿನ್ಯೂಸ್ ಆಗಿ ಕೊಟ್ಟಿರುತ್ತೆ. ಎಲ್ಲ ಕೂಡ ಬೇರೆ ಆಗಿರುತ್ತೆ ಇದು, ಆಯಿತಾ? ಇದನ್ನು ನೋಡಿಕೊಂಡು ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನೋಡಿ, ಕೆಳಗಡೆ ರಿಪೋರ್ಟ್ಸ್ಗಳು ಅಷ್ಟೇ ಬೇರೆ ಬೇರೆ ಇರುತ್ತೆ ಇದು. ಇದನ್ನು ನೋಡಿಕೊಂಡು ನೀವು ನಿಮ್ಗೇನು ಡೌಟ್ಸ್ ಇದೆ, ಏನು ಕ್ಲಾರಿಫಿಕೇಷನ್ಸ್ ಬೇಕು ಅದನ್ನು ನನಗೆ ಕೇಳಿ. ಸೊ ಒಂದು ರಿಪೋರ್ಟಲ್ಲಿ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ.